ಅಗಸ್ತ್ಯರು ತಮ್ಮ ತಪಪ್ರಭಾವದಿಂದ ಏನೆಲ್ಲ ಮಾಡಿದ್ದಾರೆ, ಬಹಳ ಆಶ್ಚರ್ಯ ಅನಿಸತ್ತೆ. ಕುಟ್ಟಾಲಂ ಅಥವಾ ಕುಟ್ಟಾಲಂ ಅಲ್ಲಿಗೆ ಬಂದರು. ಸಾಕಷ್ಟು ಜನ ವೈಷ್ಣವರಲ್ಲಿ ವಾಸ ಮಾಡಿಕೊಂಡಿದ್ದಾರೆ. ಈ ಅಗಸ್ತ್ಯರನ್ನು ನೋಡ್ತಾ ಇದ್ದಂತೆ ಅಲ್ಲೊಂದು ರುದ್ರ ದೇವರ ದೇವಸ್ಥಾನ ಇತ್ತು, ವಿಷ್ಣುವಿನ ದೇವಸ್ಥಾನ ಇದೆ. ಅಲ್ಲಿಗೆ ದೇವರ ದರ್ಶನ ಮಾಡಬೇಕು ಅಂತ ಹೋಗೋಣ ಅನ್ಕೊಂಡ್ರೆ ಅಗಸ್ತ್ಯರು ಅಲ್ಲಿರುವ ವೈಷ್ಣವರು ತಡೆದ್ರಂತೆ. ನೀವ್ಯಾರೋ ರುದ್ರದೇವರ ಭಕ್ತರಿದ್ದಂಗಿದ್ದೀರಾ, ಇಲ್ಲಿಗೆ ಬರೋಂಗಿಲ್ಲ ಅಂತ. ಅವ್ರು ಹೇಳ್ಕೊಳ್ಳಿಕ್ ವೈಷ್ಣವರು, ಆದರೆ ಅವರೆಲ್ಲ ಅಜ್ಞಾನಿಗಳು. ಯಾಕೆ? ರುದ್ರದೇವರು ವೈಷ್ಣವೋತ್ತಮರು. ಅಂತಹ ರುದ್ರಭಕ್ತರಾದ ಅಗಸ್ತ್ಯರನ್ನ, ಅಂಥ ಮಹಾ ಜ್ಞಾನಿಗಳು ಋಷಿಗಳು ಅಗಸ್ತ್ಯರನ್ನ ಬರಬೇಡ್ರಿ ಅಂದ್ರು. ಕೂಡಲೇ ಅಗಸ್ತ್ಯರೇನ್ ಮಾಡಿದ್ರು, ನಾನು ಯಾರೋ ರುದ್ರ ಭಕ್ತನ್ ತರ ಕಾಣಿಸ್ತೀನಲ್ವಾ, ಒಂದ್ ನಿಮಿಷ ತಡೀರಿ ಅಂತ ಹೇಳಿ ಹಿಂಗೋಗಿ ಹಿಂಗ್ ಬರ್ತಾರೆ. ಅವರೇ ದೊಡ್ಡ ವೈಷ್ಣವರ ತರ ಕಾಣಿಸ್ತಾ ಇದ್ದಾರೆ. ಅವ್ರಿಗೆಲ್ಲ ಅರ್ಥ ಆಯ್ತು, ಇವ್ರು ಯಾರೋ ದೊಡ್ಡ ತಪಸ್ವಿಗಳೇ ಇರ್ಬೇಕೇನೋ, ಅದಕ್ಕೆ ಹೀಗೆ ಬಂದಿದ್ದಾರೆ ಅಂತ. ಕೂಡಲೇ ಆ ಜನಗಳೇನ್ ಮಾಡಿದ್ರು, ಆಯ್ತು ಅಂತ ದಾರಿ ಬಿಟ್ರು. ಅಗಸ್ತ್ಯರು ಆ ವಿಷ್ಣುವಿನ ದೇವಸ್ಥಾನದ ಒಳಗೆ ಹೋದ್ರು. ಒಳಗ್ ಕಾಲಿಡ್ತಾ ಇದ್ದಂತೆ ಅಲ್ಲಿರುವ ವಿಷ್ಣು ಲಿಂಗವಾಗಿ ಪರಿವರ್ತನೆ ಆಗೋಯ್ತು. ಅದು ರುದ್ರದೇವರ ದೇವಸ್ಥಾನ ಆಗೋಯ್ತು. ಇಂದೂ ಕೂಡ ಕುಟ್ಟಾಲಂ ಅನ್ನುವಂಥ ಒಂದು ಊರಿನಲ್ಲಿ ಈ ಕಥೆಯನ್ನ ಆ ದೇವಸ್ಥಾನದಲ್ಲಿಯೂ ಹೇಳ್ತಾರೆ. ತಮಿಳುನಾಡಿನಲ್ಲಿರುವ ಊರು ಆ ಕುಟ್ಟಾಲಂ ಅನ್ನೋ ಊರಿಗೆ ಇಷ್ಟು ಇತಿಹಾಸ ಇದೆ. ಅಗಸ್ತ್ಯರು ಅಲ್ಲಿ ಹೋಗಿ ತಾವು ವೈಷ್ಣವರಾದರೂ ಅಲ್ಲಿರುವ ವಿಷ್ಣು ಲಿಂಗವಾಗಿ ಪರಿವರ್ತನೆ ಆಗೋಗಿದ್ದಾನೆ. ಅದು ಅವತ್ತಿನಿಂದ ಇವತ್ತಿನ ತನಕವೂ ರುದ್ರದೇವರದ್ದೇ ದೇವಸ್ಥಾನವಾಗಿ ಪ್ರಸಿದ್ಧವಾಗೋಗಿದೆ.